ಓಂ ಬಂಧುಗಳೇ, ನಾವು ತ್ರಿವೇಣಿ ಸಂಗಮದ ಬಳಿ ಇರುವಂಥ ಈ ಟೆಂಟಲ್ಲಿ ರಾತ್ರಿ ವಾಸ ಮಾಡಿದ್ದು. ಈಗ ಸಂಗಮ ಸ್ನಾನಕ್ಕೆ, ಪವಿತ್ರವಾದ ಸ್ನಾನಕ್ಕೆ ನಮ್ಮ ತಂಡ ಹೊರಟಿದೆ. ಇದು ಬನಾರಸ್ ವಿಶ್ವವಿದ್ಯಾಲಯದವರು ನಿರ್ಮಿಸಿದಂಥ ಒಂದು ಸುಂದರವಾದ, ಈಗ ತಾವು ನೋಡ್ಬೋದು, ಇದು ಟೆಂಟ್. ಇದು ಅವರು ನಮಗೆ ಉಚಿತವಾಗಿ ಇಲ್ಲಿ ಇರಲಿಕ್ಕೆ ವ್ಯವಸ್ಥೆಯನ್ನು, ಅದೇ ರೀತಿ ಬೆಳಗಿನ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ರು. ಅವರು ತುಂಬ ಖುಷಿಪಟ್ಟರು. ಆ ವ್ಯಕ್ತಿ ಅವರು ಇಲ್ಲಿ ಮಾಡುವಂಥ ಸೇವೆ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದಾರೆ.
ಮರ್ಮ.
किस जगह से कर्नाटका के?
Karnataka, Uttara Kannada district.
Bhatkal. Bhatkal, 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 Bhatkal.
Bhatkal, Shivamogga,
Very good.
Hubli, Yellapur.
तो आप कर्नाटका से कुंभ में पधारे हुए आप सभी श्रद्धालुओं का हार्दिक अभिनंदन और स्वागत है महामना के इस शिविर में।
ಮಾತಾಡಿ.
आप जिस स्थान पे खड़े हैं, यह स्थान भारत रत्न पंडित मदन मोहन मालवीय जी के द्वारा शुरू किया गया कुंभ क्षेत्र में शिविर है और इसको हमारे कुलाधिपति गिरधर मालवीय जी चला रहे थे। इस वर्ष उनका निधन हो गया, उनके बाद उनके पुत्र इस शिविर का संचालन कर रहे हैं। बनारस हिंदू यूनिवर्सिटी वर्ष उन्नीस सौ सोलह में स्थापित की गई थी और विश्वविद्यालय में हम तमाम विषयों के अंडर ग्रेजुएट और पोस्ट ग्रेजुएट कोर्सेज चलाते हैं और हम आप सबका काशी में बनारस हिंदू यूनिवर्सिटी में स्वागत करते हैं। सभी विद्यार्थियों का स्वागत करते हैं कि वो काशी हिंदू विश्वविद्यालय आएं और उच्च शिक्षा ग्रहण करें। बहुत बहुत धन्यवाद। Thank you, thank you.
ಭಟ್ಕಳದಿಂದ ಬಂದಂಥ ಎಲ್ಲ ಯಾತ್ರಾರ್ಥಿಗಳು ಇಲ್ಲಿ ಇದ್ದಾರೆ. ಈಗ ಈಗ ಸಂಗಮ ಸ್ನಾನಕ್ಕೆ ರಾತ್ರಿ ಹೋಗ್ಲಿಕ್ಕೆ ಆಗಲಿಲ್ಲ, ಈಗ ಸ್ನಾನಕ್ಕೆ ಹೊರಟಿದ್ದೇವೆ.
ಹಲೋ ಸರ. ಸರ್, आपका number double six four last number.
Right right right.
मेरा भी डबल सिक्स फोर.
<laughs>
ओ हर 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 हर।
One two stop. ಇನ್ನೊಂದ್ಸಲ. ಏಕ್ ದೋ ಏಕ್ ದೋ ಏಕ್ ಏಕ್ ದೋ ಏಕ್ ದೋ ಏಕ್ ದೋ ಏಕ್ ದೋ ಏಕ್ ದೋ.
ತುಂಬಾ ಅಂದ್ರೆ ತುಂಬಾ ಚಳಿ ಇದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಯೋಗಾಸನವನ್ನ ಹೇಳ್ಕೊಡ್ತಾ ಇದ್ದಾರೆ ರಮೇಶ್ ಕಾರ್ವಿಯವರು.
ಇದನ್ನು ನಿರಂತರವಾಗಿ ಮಾಡ್ತಾ ಹೋಗ್ಬೇಕು. ನಾನು ಮಾಡ್ತೀನಿ, ಈಗ ತಗೊಳ್ತಾ ಇದ್ದೀನಿ. ಮತ್ತೆ ಪುನಃ ವಾಪಸ್ ಈ ಕಡೆಯಿಂದ ಬಿಡ್ತಾ ಇದ್ದೀನಿ.
ಅಲ್ಲಿ ನಾವು ಹೋದ್ರೆ ಮಾತ್ರ ನಮ್ಗೆ ತ್ರಿವೇಣಿ ಸಂಗಮ ಸ್ನಾನ ಮಾಡ್ಲಿಕ್ಕೆ ಸಿಗತ್ತೆ. ಈಗ ನಾವಲ್ಲಿ ಮಧ್ಯದಲ್ಲಿ ದೋಣಿ ಮುಖಾಂತರ ಅಥವಾ ಬೋಟಿನ ಮುಖಾಂತರ ಹೋಗ್ತೇವೆ. ಅಲ್ಲಿ ಹೋದಾಗ ನಾವು ಮೊದಲನೇ ಮಾಡ್ಬೇಕಾದ ಕೆಲಸ ಏನಂದ್ರೆ, ನಾವು ಸ್ನಾನ ಮಾಡುವಾಗ ನೀವು ಗಂಡ ಹೆಂಡತಿ ಮಕ್ಕಳು ಏನಾದ್ರು ಬಂದಿದ್ರೆ ಇಬ್ರು ಕೈ ಹಿಡ್ಕೊಂಡು ಒಂದೇ ಸಲ ನೀವು ಮುಳುಗಿ ಏಳ್ಬೇಕು. ಅದು ಮಾಡುವಾಗ ಅದಕ್ಕಿಂತ ಪೂರ್ವದ ತರ್ಪಣವನ್ನು ಕೊಡ್ಬೇಕು. ನೀವು ನಿಮ್ಮ ಪೂರ್ವಜರಿಗೆ ಅಂದ್ರೆ ದೇವರ ಹತ್ರ ಹೇಳ್ಕೊಳ್ಬೇಕು, ನಮ್ಮ ಪೂರ್ವಜರು ಅಥವಾ ನಮ್ಮ ಮನೆಯಲ್ಲಿ ಯಾರೋ ತೀರ್ಕೊಂಡಿದ್ರೆ ಅವರಿಗೆ ಮೋಕ್ಷ ಸಿಗ್ಬೇಕು ಅಂತ ನೀವು ಬೇಡಿ ನೀವು ತರ್ಪಣವನ್ನು ಕೊಡ್ಬೇಕು. ಅದರ ನಂತರ ನೀವು ಮುಳುಗು ಮುಳುಗು ಏಳುವಾಗ್ಲೂ ಸಹ ನಿಮ್ ನಾವು ಏನಾದ್ರೂ ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಯಾವುದೇ ಕೆಟ್ಟ ಕರ್ಮ ಅಥವಾ ಏನೇ ನಾವು ಒಂದ್ ತೊಂದರೆ ತಪ್ಪು ಮಾಡಿದ್ರು ಸಹ ನಮಗೆ ಈ ಒಂದು ನದಿಯ ಸ್ನಾನದಿಂದ ನಮಗೆ ಸಂಪೂರ್ಣವಾಗಿ ಮುಕ್ತಿ ಸಿಕ್ಕಿ ನಾವು ಪುನಃ ಜನ್ಮಕ್ಕೆ ಬರೋಕ್ಕಿಂತ ನಾವು ದೇವರ ಪಾದದಲ್ಲಿ ಸೇರ್ಕೋಬೇಕು, ಅಂದ್ರೆ ನಾವು ಸ್ವರ್ಗಕ್ಕೆ ಸೇರ್ಕೋಬೇಕು ಅಂತ ನಾವು ಬೇಡ್ಕೊಳ್ಬೇಕು. ಮತ್ತೆ ನಿಮ್ಗೆ ಈಗ ನಮ್ ಎಲ್ಲರೂ ನಾವು ಇಲ್ಲಿ ಬರುವಾಗ ನಾವು ನಮ್ ನಮ್ಮ ಬಗ್ಗೆನೂ ಪ್ರಾರ್ಥನೆ ಮಾಡಿ, ನಮ್ಮ ಬಗ್ಗೆನೂ ಪ್ರಾರ್ಥನೆ ಮಾಡಿ ಅಂತ ಹೇಳ್ಕೊಂಡಿದ್ದಾರೆ. ಯಾರೆಲ್ಲ ಹೇಳ್ಕೊಂಡಿದ್ದಾರೆ ನಿಮ್ಗೆ ಗೊತ್ತಿದೆ. ಈಗ ನಮ್ಮ ನನ್ ನನ್ ನನಗ್ ಕೇಳಿದ್ಲಿಕ್ಕೆ ಆದ್ರೆ ನಾನು ಫಸ್ಟ್ ನಾವು ಶಾಲೆ ಮಕ್ಕಳಿಗೋಸ್ಕರ ಕೇಳ್ಕೊಳ್ತೀನಿ. ಅಂದ್ರೆ ಈ ಒಂದು ಪುಣ್ಯ ಸ್ನಾನದಿಂದ ನಮ್ಮ ನಮ್ಮ ಶಾಲೆ ಮಕ್ಕಳಿಗೆಲ್ಲರಿಗೂ ಮುಕ್ತಿ ಸಿಗ್ಬೇಕು ಅಥವಾ ಅವರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ನಾವು ಕೇಳ್ಕೊಳ್ಬೇಕು. ಹಾಗೆ ನಮ್ಮ ಕುಟುಂಬದವರು ಯಾರೇ ನಮಗೆ ಒಳ್ಳೇದ್ ಮಾಡ್ಲಿ, ಯಾರೇ ನಮಗೆ ಒಳ್ಳೇದ್ ಮಾಡ್ಲಿ, ಇಲ್ಲಿ ನಾವು ಸ್ವಚ್ಛ ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಬೇಡ್ಕೊಂಡು ಇನ್ನೊಂದು ಡುಬ್ಕಿ ತಗೊಳ್ಳಿ. ಹಾಗೆ ನಮ್ಮ ಯಾರೆಲ್ಲ ಈಗ ಬರುವಾಗ ನಮ್ಮ ರಿಲೇಷನ್ಸ್ ಯಾರೆಲ್ಲ ನಿಮ್ಮ ಮನಸ್ಸಿನಲ್ಲಿದ್ದಾರೆ ಅವರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು. ಈ ನಮ್ಮ ಪುಣ್ಯ ಸ್ನಾನದಿಂದ ಈ ಒಂದು ಫಲ ಅವರಿಗೂ ಸಹ ಸಿಗ್ಲಿ ಅಂತ ನೀವು ಕೇಳ್ಕೊಂಡು ನೀವು ಆ ಸ್ನಾನ ಅಂದ್ರೆ ಆ ನದಿಯನ್ನ ಡುಬ್ಕಿಯನ್ನ ತೆಗಿಬೇಕಂತ ನಾನು ಕೇಳ್ಕೊಳ್ತೇನೆ. ಮತ್ತೆ ಏನೇ ಇಲ್ಲ, ಇಲ್ಲಿ ಬಂದಿದ್ರಿಂದ ನಮ್ ಖಂಡಿತವಾಗಿ ನಮ್ಗೆ ಮುಕ್ತಿ ಸಿಗುತ್ತೆ. ನಮ್ಗೆ ಪುನಃ ಮರಣ ಮತ್ತೆ ಜನನ ನಮಗೆ ಸಿಗೋದು ಬೇಡ, ನಾವು ದೇವರ ಪಾದದಲ್ಲೇ ಸೇರ್ಲಿ ಅಂದ್ರೆ ನಮ್ಮ ಮರಣದ ನಂತರ ಅಂತ ನಾವು ಕೇಳ್ಕೊಳ್ಳುವ. ಮತ್ತೆ ಈ ಈ ಹಿಂದೆ ನಾವು ಏನು ಪಾಪ ಕರ್ಮಗಳು ಮಾಡಿದ್ದೇವೋ ಮುಂದೆ ನಾವು ಯಾವುದೇ ಕಾರಣಕ್ಕೂ ನಾವು ಪಾಪ ಕರ್ಮ ಮಾಡದೇ ಇರೋ ಸ್ಥಿತಿ ನಮ್ಗೆ ದೇವರು ಕರುಣಿಸ್ಲಿ ಅಂತ ನಾವು ದೇವರ ಹತ್ರ ಬೇಡ್ಕೊಳ್ಳುವ. ಧನ್ಯವಾದಗಳು.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.